ನಮ್ಮ Sarvaarthaಗ ಅಯೋಧ್ಯೆಯ ರಾಮನ ಕಂಡ್ರ ಏನು ಪ್ರೀತಿಯೋ ಅಂತ ಗೊತ್ತಿಲ್ಲ. ಬಿದ್ದರೂ ಚಿಂತಿಲ್ಲ, ಎದ್ರೂ ಚಿಂತಿಲ್ಲ, ಏನು ಮಾಡಿದ್ರೂ ಚಿಂತಿಲ್ಲ, ಹೆಂಗಾರ ಮಾಡಿ ಮತ್ತೊಮ್ಮೆ 2ನೇ ಬಾರಿ ರಾಮನ ದರ್ಶನ ಮಾಡ್ಕೊಳ್ಬೇಕು ಅಂತ ಗದ್ದಲದೊಳಗೆ. ಅಷ್ಟು ಚಳಿ ಇತ್ತು, ಅಷ್ಟು ಇದು ಇತ್ತು. ಆಕಿಗೆ ಎಲ್ಲಿ ಒಯ್ದು ನಿಂದ್ರಿಸಿದ್ರೂ ಸಮಾಧಾನ ಆಗ್ಲಿಕತ್ತಿದ್ದಿಲ್ಲ, ಬರೇ ಅಳ್ತಿದ್ಲು. ಆಮೇಲೆ ಆಕಿಗೇನಪ್ಪ ಅಂತಂತಂದ್ರೆ ರಾಮನ ದರ್ಶನವನ್ನು ಇನ್ನೊಮ್ಮೆ ಮಾಡಬೇಕು ಅಂತ. ಇಲ್ಲಿ ನೀವು ನೋಡ್ಲಿಕತ್ತೀರಿ, ಅದೇ ಪರಿಶ್ರಮ ಪಡ್ಲಿಕತ್ತಾಳ ಆಕಿ. ಮತ್ತು ಈಗ ಹಾಗೆ ಮುಂದೆ ಹೋಗ್ತಾಳೆ ಅಳ್ಕೋತ. ಆಮೇಲೆ ಅಲ್ಲಿ ಸೆಕ್ಯೂರಿಟಿ ಇರ್ತಾರ, ಇವ್ರು ಇರ್ತಾರ, ಅವ್ರನ್ನೆಲ್ಲರನ್ನೂ ಸರಿಸಿ ನಾ ಮ್ಯಾಲೆ ಹೋಗ್ತೀನಿ, ನಾ ಮ್ಯಾಲೆ ಹೋಗ್ತೀನಿ. ಸೊ ಅವಳ ಒಂದು ಹಠಕ್ಕೆ ಮತ್ತೆ 2ನೇ ಸತ ಹೋಗಿ ನಾವು ರಾಮನ ದರ್ಶನ ಮಾಡಿದ್ವಿ. ಆ ರಾಮ ನಮ್ಮ Sarvaarthaಗ ಇಡೀ ಜಗತ್ತಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ಆ ರಾಮನಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಸೊ ಎರಡೆರಡು ಬಾರಿ ನಮಗೆ ಅಯೋಧ್ಯೆಯಲ್ಲಿ ದರ್ಶನವಾಯಿತು. ಸೊ ಆ ಸನ್ನಿವೇಶವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಅಳುವುದು ನಿಂದ್ರಿಸುವಳ್ಳು ಅಂತಂತಂದ್ರೆ ಒಟ್ಟ ನಿಂದ್ರಿಸ್ವಳ್ಳು, ಅಕ್ಕಿನ ಸಂಬಂಧ ಅಂತ ಹೇಳಿ ಮತ್ತೆ ಹೋದ್ವಿ ನಾವು. ಮೆಟ್ಟಲನ್ನು ಹತ್ತಿ ಅವಳನ್ನ ಕರ್ಕೊಂಡು ಒಳಗಡೆ ಪ್ರವೇಶ ಮಾಡಿದ್ವಿ, ದರ್ಶನ ಮಾಡ್ಕೊಂಡ್ವಿ, ಮತ್ತೆ ಕುಳಿತುಕೊಂಡ್ವಿ. ಕುಳಿತುಕೊಂಡು ಆ ರಾಮನ ದಿವ್ಯ ಭವ್ಯ ಮೂರ್ತಿಯನ್ನು ಕಣ್ತುಂಬ.
ಒಳಗಡೆ ಬಿಡ್ರಿ, ಒಳಗ ಇಲ್ಲಿ ಬರ್ರಿ Sarvaartha. Sarvaartha ಎಲ್ಲಿ ಬಂದಿ ನೀನು? ಜೈ ಶ್ರೀರಾಮ್. ಎಲ್ಲಿ? ಅಲ್ಲಿ. Sarvaartha ಬೋಲಿಯೇ ರಾಮಚಂದ್ರ ಭಗವಾನ್ ಕಿ ಜೈ ಹೇಳು. ಜೈ.
ಪ್ರಭು ಶ್ರೀ ರಾಮಚಂದ್ರ ದೇವರ ದರ್ಶನವನ್ನು ಭವ್ಯವಾಗಿ ದಿವ್ಯವಾಗಿ ಎಲ್ಲ ಕನ್ನಡಿಗರ ಪರವಾಗಿ ಶ್ರೇಯಸ್ಸಾಗಲಿ, ಎಲ್ಲ ಭಾರತೀಯರ ಪರವಾಗಿ ಶ್ರೇಯಸ್ಸಾಗಲಿ, ಇಡೀ ಜಗತ್ತಿಗೆ ಸನ್ಮಂಗಲವನ್ನು ಮಾಡಲಿ ಶ್ರೀರಾಮ ಅಂಥೇಳಿ ದರ್ಶನವನ್ನು ಮಾಡಿಕೊಂಡು ಬಂದಿದ್ದೇವೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.